ಪ್ರತಿನಿತ್ಯವೂ ತಾಲೀಮಿಗೆ ಹೋಗ್ತವೆ. ಆದರೆ ಏನು ಕಂಜನ್ ಮಾತ್ರ ಪ್ರ ಆನೆ ಏನೀಗ ತಾಲೀಮಿಗೆ ಗೈರಾಗ್ತಾ ಇರುವಂಥದ್ದು, ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾನೆ, ಕೂಗ್ತಾ ಕೂಗ್ತಾ ಇರುವಂಥದ್ದು ಸದ್ಯಕ್ಕೆ. ಅಂದರೆ ಅವನ ಜೊತೆಯಲ್ಲಿದ್ದಂತಹ ಸಹಪಾಠಿಗಳು ಎಲ್ಲರೂ ಕೂಡ ತಾಲೀಮಿಗೆ ಹೋಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಆತನು ಒಬ್ಬನೇ ಇರುವಂತಹ ಒಂದು ನಿಟ್ಟಿನಲ್ಲಿ ಈಗಾಗಲೇ ಆತನು ಕೂಡ ಬೇಸರವನ್ನು ವ್ಯಕ್ತಪಡಿಸ್ತಾ ಇರೋದನ್ನು ಕಾಣ್ತೀವಿ. ಈ ಬಾರಿ ನಾಡ ಹಬ್ಬ ದಸರಾಗೆ ಬಂದಿರುವಂತಹ ಪ್ರತಿಯೊಂದು ಆನೆಯು ಕೂಡ ಪ್ರತಿನಿತ್ಯವೂ ಹೆಜ್ಜೆಯನ್ನು ಹಾಕಿ ಪ್ರತಿನಿತ್ಯವೂ ತಾಲೀಮಿನಲ್ಲಿ ಭಾಗಿಯಾಗ್ತಾ ಇರುವಂಥದ್ದು. ಅಂದರೆ ಬಂದ ದಿನನೇ ಮರುದಿನವೇ ತೂಕ ಪರೀಕ್ಷೆಗೆ ಹೋದಂತಹ ಸಂದರ್ಭದಲ್ಲಿ ಕಂಜನ್ ಕಾಲಿಗೆ ಪೆಟ್ಟಾಗಿದಂತಹ ಒಂದು ಹಿನ್ನೆಲೆಯಲ್ಲಿ ಕಂಜನ್ ಸ್ವಲ್ಪ ಕುಂಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದ. ಅದನ್ನ ಅದನ್ನ ಪ ಪರಿಗಣಿಸಿದಂತಹ ಒಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಆತನಿಗೆ ರೆಸ್ಟ್ ಬೇಕು ಅಂದು ಈಗಾಗಲೇ ಆತನಿಗೆ ರೆಸ್ಟನ್ನು ಕೂಡ ಕೊಟ್ಟಿದ್ರು. ಸದ್ಯಕ್ಕೆ ತಾಲೀಮಿಗೆ ಗೈರಾಗ್ತಾ ಇರುವಂತಹ ಕಂಜನನ್ನು ಗಮನಿಸ್ತಾ ಇರ್ಬೋದು ನಾವು. ಪ್ರತಿನಿತ್ಯವೂ ಕೂಡ ಆನೆಗಳು ಪ್ರತಿ ಪ್ರತಿನಿತ್ಯವೂ ತಾಲೀಮಿಗೆ ಹೋಗ್ತವೆ. ಆದರೆ ಏನು ಕಂಜನ್ ಮಾತ್ರ ಪ್ರ ಆನೆ ಏನೀಗ ತಾಲೀಮಿಗೆ ಗೈರಾಗ್ತಾ ಇರುವಂಥದ್ದು ಬಹಳ ಪ್ರಮುಖವಾಗಿ ಕಾಲು ನೋವಾಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಪ್ರತಿನಿತ್ಯವೂ ಕೂಡ ತಾಲೀಮಿಗೆ ಹೋಗ್ಲಿಕ್ಕೆ ಆತನಿಗೆ ಒಂದು ರೆಸ್ಟನ್ನು ಕೂಡ ಅರಣ್ಯ ಇಲಾಖೆ ಕೊಟ್ಟಿದ್ರು. ಸದ್ಯಕ್ಕೆ ಈಗ ಗಮನಿಸ್ತಾ ಇರ್ಬೋದು, ಕಂ ಅಂದರೆ ಕಂಜನ್ ಒಬ್ಬನೇ, ಅಂದರೆ ಎಲ್ಲ ಆನೆಗಳು ಕೂಡ ತಾಲೀಮಿಗೆ ಹೋಗಿದ್ರೆ ಕಂಜನ್ ಮಾತ್ರ ತಾಲೀಮಿಗೆ ಹೋಗದೆ ಅರಣ್ಯ ಇಲಾಖೆಯಲ್ಲಿ ಒಂದು ರೀತಿ ಅದರ ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾನೆ, ಕೂಗ್ತಾ ಕೂಗ್ತಾ ಇರುವಂಥದ್ದು ಸದ್ಯಕ್ಕೆ. ಅಂದರೆ ಅವನ ಜೊತೆಯಲ್ಲಿದ್ದಂತಹ ಸಹಪಾಠಿಗಳು ಎಲ್ಲರೂ ಕೂಡ ತಾಲೀಮಿಗೆ ಹೋಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಆತನು ಒಬ್ಬನೇ ಇರುವಂತಹ ಒಂದು ನಿಟ್ಟಿನಲ್ಲಿ ಈಗಾಗಲೇ ಆತನು ಕೂಡ ಬೇಸರವನ್ನು ವ್ಯಕ್ತಪಡಿಸ್ತಾ ಇರೋದನ್ನು ಕಾಣಿಸ್ತಿರ್ಬೋದು. ಯಾಕಂದರೆ ಆತ ಒಂದು ಕಡೆ ನಿಲ್ಲದೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಓಡಾಡ್ತಾ ಇರುವಂಥದ್ದು, ಮತ್ತು ಶಬ್ದವನ್ನು ಮಾಡ್ತಾ ಇರುವಂಥದ್ದು, ಕೂಗಾಡ್ತಾ ಇರುವಂಥದ್ದನ್ನು ಕೂಡ ಗಮನಿಸ್ಬೋದು. ಹಾಗಾಗಿ ಒಂದು ರೀತಿ ಅವನೇ ತಾಲೀಮಿಗೆ ಹೋಗದೆ ಬೇಜಾರಾಗಿದ್ದಾನೆ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಮತ್ತು ಇನ್ನೊಂದು ಬಹಳ ಪ್ರಮುಖವಾಗಿ ಆತನ ಬಲಗಾಲಿಗೆ ಏನು ಬಲಗಾಲು ನೋವಾಗಿದ್ದಂತಹ ಒಂದು ಹಿನ್ನೆಲೆಯಲ್ಲಿ ರೆಸ್ಟನ್ನು ಕೊಟ್ಟಿರುವಂತಹ ಅರಣ್ಯ ಇಲಾಖೆ ಅಧಿಕಾರಿಗಳೇನಿದ್ದಾರೆ, ಸದ್ಯಕ್ಕೆ ಕಂಜನ್ ಇನ್ನೂ ಕೂಡ ಗುಣಮುಖವಾಗಲಿ, ಕಂಪ್ಲೀಟಾಗಿ ರೆಸ್ಟನ್ನು ಕೊಟ್ಬಿಡೋಣ ಅಂತ ಈಗಾಗಲೇ ಆತನಿಗೆ ಒಂದು ರೆಸ್ಟನ್ನು ಕೊಟ್ಟಿರುವಂಥದ್ದು. ಸದ್ಯಕ್ಕೆ ಇನ್ನೂ ಕೆಲ ದಿನಗಳ ಕಾಲ ಆತನನ್ನು ರೆಸ್ಟಲ್ಲಿ ಇಟ್ಟು ನಂತರ ತಾಲೀಮಿಗೆ ಭಾಗಿಯಾಗಲಿ ಅಂತಲೂ ಕೂಡ ಈಗ ಅರಣ್ಯ ಇಲಾಖೆ ಒಂದು ಸೂಚನೆಯನ್ನು ನೀಡಿರುವಂಥದ್ದು. ಬಹಳ ಪ್ರಮುಖವಾಗಿ ಅಂದರೆ ದಸರಾಗೆ ದಿನಗಣನೆಗಳು ಆರಂಭವಾಗ್ತಿದ್ದಂತೆ ಅಂದರೆ ಆ ಸಮಯದಲ್ಲಿ ಕಂಜನ್ಗೆ ಏನಾದರೂ ಕಾಲು ನೋವಾಗಿ ಅಂದರೆ ಅದು ಒಂದು ಸ್ವಲ್ಪ ಹೆಚ್ಚು ಕಾಲು ನೋವಾದರೆ ಒಂದು ರೀತಿ ಏನು ದಸರಾ ಜಂಬೂ ಸವಾರಿಗೆ ಒಂದು ರೀತಿ ಕಂಜನ್ ಭಾಗಿಯಾಗಲಿಕ್ಕೆ ಒಂದು ರೀತಿ ಕಷ್ಟವಾಗ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ನಿಟ್ಟಿನಲ್ಲಿ ಆತನಿಗೆ ರೆಸ್ಟ್ ಕೊಟ್ಟಿದ್ದಾರೆ. ಈಗ ಅಂದರೆ ಮುಂದೊಂದು ದಿನ ಅಂದರೆ ದಿನಗಳು ಕಳೆತಿದ್ದಂತೆ ಅವನು ಕೂಡ ಏನು ತಾಲೀಮಿಗೆ ಭಾಗಿಯಾಗ್ತಾನೆ. ಸದ್ಯಕ್ಕೆ ಎಲ್ಲ ಗುಣಮುಖವಾಗಿ ಸಜ್ಜಾಗಿ ನಿಂತಿದ್ದಾನೆ ತಾಲೀಮಿಗೆ. ಆದರೆ ಅರಣ್ಯ ಇಲಾಖೆ ಇನ್ನೂ ಸ್ವಲ್ಪ ರೆಸ್ಟ್ ಬೇಕು ಅಂತ ಈಗಾಗಲೇ ಇರಿಸಿರುವಂತಹ ಒಂದು ನಿಟ್ಟಲ್ಲಿ ಈಗಾಗಲೇ ಅರಮನೆಯ ಅಂಗಳದಲ್ಲಿ ಆತನೊಬ್ಬನೇ ಈಗ ಇರುವಂಥದ್ದು. ಸದ್ಯಕ್ಕೆ ಎಲ್ಲ ಆನೆಗಳು ಕೂಡ ತಾಲೀಮಿಗೆ ಹೋಗಿದೆ, ಅರಮನೆಯ ಅಂಗಳದಲ್ಲಿ ಇರುವಂಥದ್ದು. ಸದ್ಯಕ್ಕೆ ಕಂಜನ್ ಬಗ್ಗೆ ಹೆಚ್ಚು ಅಂದರೆ ಕಂಜನ್ ಆನೆ ಏನು ಕುಂಟ್ತಾ ಇದೆ, ಕಾಲು ನೋವಾಗಿದೆ, ಇದನ್ನು ಗಮನಿಸಿದಂಥವ್ರು ಅಂದರೆ ಸಾಕಷ್ಟು ಜನ ಏನದು ಅವರ ಒಂದು ಕಮೆಂಟ್ಸ್ಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅಂದರೆ ಅದನ್ನು ಯಾವಾಗ ನಮ್ಮ ಟಿ ವಿ ಒಂದು ವರದಿಯನ್ನು ಮಾಡಿತ್ತು, ಕಂಜನ್ಗೆ ಕಾಲು ನೋವಾಗಿ ಕುಂಟ್ತಾ ಇದೆ ಅಂತ ಅಂದಾಗ ಅದಕ್ಕೆ ಹೆಚ್ಚಾಗಿ ಕಾಳಜಿಯನ್ನು ತೋರಿಸಿದ್ರು. ಅಂದರೆ ಕಂಜನ್ ಆನೆಗೆ ರೆಸ್ಟನ್ನು ಕೊಡಿ ಅರಣ್ಯ ಇಲಾಖೆ ಅಧಿಕಾರಿಗಳು, ಆತನಿಗೆ ಆತನ ಆರೋಗ್ಯವನ್ನು ಸರಿಯಾಗಿ ನೋಡ್ಕೊಳ್ಳಿ ಅಂತಲೂ ಕೂಡ ಸಾಕಷ್ಟು ಜನ ಅದರ ಬಗ್ಗೆ ಅಪಾರವಾದಂತಹ ಒಂದು ಕಾಳಜಿಯನ್ನು ಇಟ್ಕೊಂಡು ತಮ್ಮ ಒಂದು ಮಾತುಗಳನ್ನು ಕೂಡ ಹೇಳಿದರು. ಈಗ ಸದ್ಯಕ್ಕೆ ಕಂಜನ್ ಸಂಪೂರ್ಣವಾಗಿ ಗುಣಮುಖವಾಗಿದ್ದಾನೆ, ಆದರೆ ಇನ್ನೂ ಸ್ವಲ್ಪ ದಿನಗಳ ಕಾಲ ತಾಲೀಮಿಗೆ ಬೇಡ ಅಂತ ಈಗಾಗಲೇ ಅರಣ್ಯ ಇಲಾಖೆ ಅಧಿಕಾರಿಗಳ ತೀರ್ಮಾನ ಮಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.